ಬೆಳಿಗ್ಗೆ ನೋಡಿ ಅಂತೆ, ಯಾರು ಕೂಡ ಒಂದು ಇದು 8 ಗಂಟೆ ಹೇಳಲಿಕ್ಕಿಲ್ಲ, ಅಷ್ಟು ಕತ್ತಲಾಗಿದೆ. ಬೆಳಿಗ್ಗೆ ಬೆಳಿಗ್ಗೆ ಚಾ ಎಲ್ಲ ಕುಡ್ದಾಯ್ತು. ಇಲ್ಲಿ ಒಂದು ಮಳೆ ಅಂತ ಹೇಳಿದ್ರೆ ಎಂತ ಹೇಳುದು, ಫುಲ್ ಕಂಟಿನ್ಯೂ ಮಳೆಯೇ ಉಂಟು. ಇಲ್ಲಿಯ ಚಂಡಮಾರುತ ಎಫೆಕ್ಟ್ ನಿಮ್ಗೆ ಕೂಡ ತೋರಿಸ್ಬೇಕು, ಈ ನಮ್ಮ ಹಳ್ಳಿಯಲ್ಲಿ ಯಾವ ರೀತಿ ಉಂಟು ಅಂತ ಹೇಳಿ. ಇದು ನೋಡಿ,
ಹಳ್ಳಿಗೆ ಕೂಡ ತಟ್ಟಿದೆ.
ಚಂಡಮಾರುತದ ಎಫೆಕ್ಟ್ ಇದು. ಎಂತ ಇಲ್ಲಿ ಇರೋಳುಂಟು, ಎಂತ ಇದು? ನಿಂಗು, ಎಂತ ನಿಂಗು?
ತಾಟಿ ನೀವು.
ತಾಟಿ ನಿಂಗು ಅಂತ ಹೇಳ್ತೀರಿ ನೀವು. ಅದು ಐಸ್ ಆಪಲ್, ಅದು ಇರೋಳು. ಇದು ನಮ್ಮ ಊರಿದ್ದೆ, ನಿಮಗೆ ತೋರಿಸ್ತೇನೆ. ಇದು ಊರಿದ್ದು ಅಂದ್ರೆ ರೋಡ್ ಸೈಡ್ ಅಲ್ಲಿ ಮಾರಿಕೊಂಡಿರ್ತಾರೆ ಅದಲ್ಲ, ಒಬ್ಬರ ಮನೆಯಿಂದ ಇಲ್ಲಿಂದ ಕೊಟ್ಟದ್ದು ನೋಡಿ. ಎಷ್ಟು ಉಂಟು.
ಬೇಗ ಏಳುಂಟು.
ಇದನ್ನು ತುಂಡು ಮಾಡುವ. ಒಳ್ಳೇದುಂಟು.
ಕತ್ತಿ ಕೂಡ ಅಂತದೇ ಅದು.
ಕುಂಬಟ ಕುಂಬಟ ಕತ್ತಿ.
ಆಗುದಿಲ್ಲ ಅದು.
ನಾವೆಂತ ಗೊತ್ತುಂಟಾ, ಇದು ಮನೆಯೊಳಗಿದ್ದು ಕಿಚನ್ಗೆ ಆಗುವಂತಹ ಎಂತಾದ್ರು ತುಂಡು ಮಾಡ್ಲಿಕ್ಕೆ ಮಾತ್ರ ಈ ಕತ್ತಿ.
ಇದು ಕಿಚನಿಗೆ ಮಾತ್ರ ಈ ಕತ್ತಿ, ಮತ್ತೆ ಹೊರಗೆ ತಗೊಂಡು ಹೊರಗೆ ಬೇರೆನೆ, ಇಲ್ಲದ ಅದೆಲ್ಲ ಹುಲ್ಲೆಲ್ಲ ತುಂಡು ಮಾಡಿ, ಅಂದ್ರೆ ಹುಳ ಎಲ್ಲ ತುಂಡು ಮಾಡಿ
ಹೊರಗೆ ಇಂಥದ್ದು. ಆಗ್ತದೆ. ಅದಕ್ಕೋಸ್ಕರ ಕಿಚನ್ ಅಲ್ಲಿ ಎಂತದ್ದು ಇಂಥದ್ದೆಲ್ಲ ತುಂಡು ಮಾಡ್ಲಿಕ್ಕೆ ಬೇಕಾಗ್ತದೆ.
ಎಲ್ಲತ್ತಿದು ಚಿಕ್ಕದು.
ಚಿಪ್ಪಟೆ ಚೀರಾಗಿದೆ.
ಚಿಪ್ಪಡಿ ಅದನ್ನು ಇದನ್ನು ತೆಗಿಬೇಕು, ಇದನ್ನು, ಇದು ಕಹಿ ಇದು.
ಹೌದು, ಕೆಲವರು ಇದನ್ನು ಸಹ ತಿಂತಾರೆ.
ತಿಂತ ಅದು ಕಹಿ ಅಲ್ಲ?
ಕಹಿ ಗೊತ್ತಿಲ್ಲ, ಇದನ್ನು ಸಹ ತಿಂತಾರೆ.
ಸ್ವಲ್ಪ ಸ್ವಲ್ಪ ಕಹಿಯಾಗಿ ಬರ್ತದೆ ಅದು, ನಮ್ಮೆಲ್ಲ ತೆಗೆದು ತಿನ್ನೋದು.
ನೋಡಿ, ಇದು ನಾವು ಮೊಟ್ಟೆ ಬೇಯಿಸಿದ್ದು. ಹಾಗೆ ಮೊಟ್ಟೆ ಬೇಯಿಸಿದ್ರೆ ಈ ಒಂದು ಮೊಟ್ಟೆ ನೋಡಿ ಅಂತ ದೊಡ್ಡದು, ಇದು ಸ್ವಲ್ಪ ಚಿಕ್ಕದು. ಈಗ ನೋಡುವ ಇದು ಯಾಕೆ ದೊಡ್ಡದು ಅಂತ ಹೇಳಿ.
ನೋಡು, ಅದನ್ನು ಈಗ ಆಗಲೇ ಬೇಯಿಸಿದ್ದೇವೆ, ಈಗ ಅದನ್ನು ಸಿಪ್ಪೆ ತೆಗಿಬೇಕು.
ನೋಡುವ, ಈಗ ಸಿಪ್ಪೆ ತೆಗೆದು ಅದರಲ್ಲಿ ಯೆಲ್ಲೋ ಕಲರ್ ಎರಡು ಉಂಟಾ?
ಕೆಲವೊಂದ್ರಲ್ಲಿ ಎರಡು ಇರ್ತದೆ.
ಇರ್ತದೆ ಕೆಲವೊಂದು. ನೋಡಿ, ಇದು ಎಷ್ಟು ದೊಡ್ಡದು, ದೊಡ್ಡ ಮೊಟ್ಟೆ ಇದು.
ದೊಡ್ಡದು ಮೊಟ್ಟೆ. ಕೆಲವೊಂದ್ರಲ್ಲಿ ಎಲ್ಲೋಗಳಿಗೆ ಎರಡು ಇರ್ತದೆ, ಇದರಲ್ಲಿ ಒಂದೇ ಅಂತ ಡೌಟ್.
ಒಂದೇ ಅಂತ.
ಒಂದೇ ಅಂತ ಡೌಟು.
ಕೆಳಗೆ ಉಂಟು ಎಲ್ಲ, ಒಂದೇ ಆಗಿರ್ಬೇಕು.
ಒಂದಲ್ಲ.
ಅದನ್ನು ಇದನ್ನು ಸಹ ತೆಗೀರಿ ಒಟ್ಟಿಗೆ, ಆಗ ಸರಿ ಗೊತ್ತಾಗ್ತದೆ. ಈ ನೋಡಿ ಮೊಟ್ಟೆ ಆ ಶೇಪ್, ಉದ್ದ ಶೇಪ್ ಈ ಮೊಟ್ಟೆ. ಇದ್ರಲ್ಲಿ ಮತ್ತೆ ಎಲ್ಲ ಒಂದೇ ಇರೋದು. ಇಲ್ಲಿ ನೋಡುವಾಗ ಒಂದೇ ಕಾಣ್ತದೆ.
ಒಂದೇ ಅಲ್ಲ, ಒಂದೇ ಕಾಣ್ತದೆ ಅಲ್ಲ? ಎರಡು ಇರ್ತದೆ ಕೆಲವೊಮ್ಮೆ.
ಒಂದ್ಸಲ ನಮ್ಗೆ ಸಿಕ್ಕಿತ್ತಲ್ಲ ಎರಡಿದ್ದದ್ದು ಎಲ್ಲ. ಈಗಲ್ಲ, ಯೂಟ್ಯೂಬ್ ಸ್ಟಾರ್ಟ್ ಮಾಡುವ ಮೊದಲು.
ಆದ್ರೆ ಇಲ್ಲದ್ರೆ ನಾವು ರಪಕ್ಕ ವಿಡಿಯೋ
ವಿಡಿಯೋ ಮಾಡ್ತಿದ್ದೇವೆ. ಇದ್ರೆ ರಪ್ಪ ವಿಡಿಯೋನೇ.
ವಿಡಿಯೋ ಮಾಡ್ತೇವೆ ರಪ್ಪ.
ಇದೊಂದು ಬೆಕ್ಕಿಗೆ, ಒಂದು ನಮಗೆ. ಎರಡು ಮೂರು ಬೇಯಿಸ್ಬೇಕಿತ್ತು ಒಂದು.
ಅಲ್ಲ, ನಾನು ತಿಂದಾಗಿದೆ. ಕೂಗ್ತಾ ಉಂಟು, ಅದಕ್ಕೆ ಪರಿಮಳ ಬಂತು.
ಇದರಲ್ಲಿ ಒಂದು ದೊಡ್ಡದಲ್ಲ ನೋಡಿ, ಯೆಲ್ಲೋ ಕಲರ್ ದೊಡ್ಡ ಇದು. ಇದನ್ನು
ಇದು ಬೇಡ ಬೇಡ, ಇದು ನಂಗೆ ದೊಡ್ಡದು ಬೆಕ್ಕುಗಳಿಗೆ. ಬೆಕ್ಕುಗಳಿಗೆ ಎಗ್, ಒಂದು ದೊಡ್ಡ ಎಗ್ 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 ನಾವು ತಿನ್ನುವಾಗ ಹಾಕ್ತೇವೆ ಡೈಲಿ. ಇದಕ್ಕೆ ಒಂದು ಎಕ್ಸ್ಟ್ರಾ ಬೇಯಿಸಿಡುದು.
ಇದಕ್ಕೆ ತಿನ್ಲಿಕ್ಕೆ ಆಗುದಿಲ್ಲ.
ಬಚಾ ಬಿಜಿ ಬಚಾ ಬಿಜಿ ಮಾಡಿ ತಿಂತ ಉಂಟು.
ಅದಕ್ಕೆ ಕಾಗದಾಗಿದೆ, ಇಲ್ಲಾಂದ್ರೆ ಅದನ್ನ ಎಳ್ದು ತಿಂತದೆ. ಈಗ ಎಳ್ದು ತಿನ್ನುತ್ತದೆ ಅದನ್ನು.
ಇಲ್ಲ ಇಲ್ಲ, ಅಲ್ಲಿ ಇಲ್ಲಿದೆ ಇಲ್ಲಿದೆ.
ಈಗ ಇಲ್ಲಿ ಈಗ ಇಲ್ಲಿ ಇಲ್ಲಿ ತಿನ್ನು, ಇದು ಇಲ್ಲಿ ತಿನ್ನು, ಇಲ್ಲಿ ಉಂಟು ತಿನ್ನು.
ಕ್ಲೀನ್ ಮಾಡಿ, ಕ್ಲೀನ್ ಮಾಡಿ. ಹೊಡಿಯುದು.
ತಿಂತದಕ್ಕೆ ಅದು ಹೊಡೆಯುದು.
ಹೊಡಿಯುವುದಕ್ಕೆ ಅದಕ್ಕೆ ಹೊಡೀತದೆ.
ಅಲ್ಲ, ಕೋಪ ಬಂತು.
ಕೋಪ ಬಂತದು.
ಅದು ತಿನ್ನುದಿಲ್ಲ ಅಂದ್ರೆ ನಾನು ಅದಕ್ಕೆ ಇಟ್ಟದ್ದು.
ಹೊಡಿಯುವುದು.
ಹೊಡೆಯುವುದೇ.
ಅಲ್ಲ ಚಿಕ್ಕಿ, ಭಯಂಕರ ಮಳೆ, ಎಲ್ಲಿಗೆ ಹೋಗ್ಲಿಕ್ಕೆ ಆಗುದಿಲ್ಲ ಅಂತ ಭಾರಿ ಟೆನ್ಷನ್ ಅಲ್ವಾ ಬ್ರದರ್? ಅಲ್ಲ ಬ್ರದರ್? ನಮ್ಮ ಮನೆಯಲ್ಲಿ ನೋಡಿ ಶಂಖ ಹೂವು ಉಂಟಲ್ಲ, ಶಂಖ ಪುಷ್ಪ, ಅದದ್ದು ಫುಲ್ ಇಲ್ಲಿ ಕವರ್ ಆಗ್ತದೆ ಇನ್ನು. ಅದಕ್ಕೆ ಬಿಟ್ಟದು ಹೀಗೆ ಆಗಿ ಹೀಗೆ ಕವರ್ ಆಗ್ಲಿಕ್ಕೆ ಇದಕ್ಕೆ. ಇಲ್ಲದಿದ್ರೆ ಅದಕ್ಕೆ ಎಂಥದ್ದೊಂದು ಸ್ಟ್ಯಾಂಡ್ ಎಂತ ಇಲ್ಲ ಅಲ್ಲ, ನಾವು ನೆಟ್ಟದಕ್ಕೆ ಇದು ಬಾಟಲಿಗೆ ಹಗ್ಗ ಹಗ್ಗ ಹೇಗೂ ಉಂಟಲ್ಲ, ಫುಲ್ ಕವರ್ ಆಗ್ತದೆ, ಚಂದ ಕಾಣ್ತದೆ ಅದು. ಫುಲ್ ಹೂವಾಗುವಾಗ ಭಾರಿ ಚಂದ ಕಾಣ್ತದೆ. ಇಲ್ಲಿ ನೋಡಿ ನಮ್ಮ ಮನೆಯ ಮುಂದೆ ಫುಲ್ ನೊರೆ, ಎಂತ ಅಂತ ಗೊತ್ತಿಲ್ಲ ನೋಡಿ ಅಂತೆ.
ಅದು ನೊರೆ ಹೇಗೆ ಬಂದದ್ದು?
ಇಲ್ಲಿ ನೊರೆ, ಇಲ್ಲಿ ನೋಡಿ ನೊರೆ. ಎಂತ ಮದ್ದು ಎಂತದ್ದು ಹಾಕಿದಾರ?
ಮದ್ದು ಹಾಕ್ಲಿಲ್ಲ, ಎಂತ ಮದ್ದು ಹಾಕುದಿಲ್ಲ?
ಗೊತ್ತಿಲ್ಲ, ಫುಲ್ ನೊರೆ ನೋಡಿ ಇಲ್ಲಿ ಅಲ್ಲಿ.
ಅದು ನೊರೆ ಹೇಗೆ ಬಂದದಂತ?
ಈಗ ಮಳೆ ಹನಿತಾ ಉಂಟು, ಬಿಟ್ಟದಷ್ಟೇ ನೋಡಿ, ಸ್ವಲ್ಪ ಮಧ್ಯಾಹ್ನ ಆಗ್ತಾ ಬಂತು ನೋಡಿ, ಈಗ ಬಿಟ್ಟದಷ್ಟೇ ಸ್ವಲ್ಪ ಆಗಿದೆ.
ಕೊಡೆ ಎಲ್ಲ ತೆಗೆದು ಬಿಸಾಡ್ದೇವೆ ನಾವು, ಯಾಕೆ ಗೊತ್ತಿಲ್ಲ ಮಳೆ ಬರುದಿಲ್ಲ ಅಂತ ಹೇಳಿ ನೋಡಿ.
ಹೌದು,
ಇವತ್ತಿಂದ ಜೋರು ಮಳೆ, ಈಗ ಸ್ವಲ್ಪ ನಿಂತಿದೆ ನೋಡಿ, ಮೆಲ್ಲ ಹೊರಗೆ ಬಂದ ಸ್ವಲ್ಪ ಹಣಿತಾ ಉಂಟು, ಈಗ ವಾಪಸ್ ಜೋರು ಬರ್ತದೆ. ಇದು ಆಗಿದೆ, ಅದು ಮೋಡ ಉಂಟು ನೋಡಿ ಇಲ್ಲಿ.
ಈಗ ಸ್ವಲ್ಪ ಹೊರಗೆ ಮಳೆ ಬಿಡುವಾಗ ನಾವು ಅಲ್ಲಿ ಹೊರಗೆ ರೆಡಿ ಬರ್ಲಿಕ್ಕೆ, ಇಲ್ಲದ್ರೆ ಮಳೆ ಬರುವಾಗ ಸರಿ ಒಂದು ಬರ್ಲಿಕ್ಕೂ ಆಗುದಿಲ್ಲ. ತೋಟದಲ್ಲಿ ಈಗ ಎಂತೆಲ್ಲ ಆಗಿದೆ ನೋಡ್ಬೇಕಷ್ಟೇ. ಇವತ್ತು ಬೆಳಿಗ್ಗೆ ತೋಟಕ್ಕೆ ಹೋಗ್ಲಿಲ್ಲ, ಮಳೆ ಅಲ್ಲ ಎಲ್ಲಿಗೆ ಹೋಗುದು. ಹಾಗೆ ನೋಡುವ, ಇನ್ನು ಸ್ವಲ್ಪ ಹೊತ್ತಲ್ಲಿ ತೋಟಕ್ಕೆ ಹೋಗಿ ಎಲ್ಲ ನೋಡ್ಬೇಕು. ಈಗ ಚಂಡಮಾರುತದಿಂದ ಎಷ್ಟು ದಿನ ಮಳೆ ಉಂಟು ಗೊತ್ತಿಲ್ಲ, ನೋಡುವಲ್ಲ ಎಷ್ಟು ದಿನ ಇರ್ತದೆ. ಜೋರು ಬಂದದ್ದು ಈಗ ಬಿಟ್ಟಿತು ನೋಡಿ. ಮಳೆಗೆ ರೋಡಿಂದಾಗಿ ಮಣ್ಣೆಲ್ಲ ಬಂದು ನೋಡಿ ಈ ರೀತಿ ಫಸ್ಟ್ ಟೈಮ್ ಈ ರೀತಿ ಬರುದು ನೋಡಿ ಫುಲ್. ಈಗ ಇದನ್ನು ಅಪ್ಪ ರಾಶಿ ಮಾಡಿದ್ದು, ಇಲ್ಲೆಲ್ಲ ಮೇಲಿಂದ ಮಣ್ಣು ಬಂದಿದೆ,
ಅಷ್ಟು ಸಹ ಬೊಳ್ಳ ಬಂದೆ, ಅಷ್ಟು ಸಹ ಬೊಳ್ಳ ಬಂದು ಆ ಗಾಡಿ ಹೋಗ್ಲಿಕ್ಕೆ ಆಗುದಿಲ್ಲ ನೋಡಿ, ಗಾಡಿ ಹೋದ್ರೆ ಇದಾಗ್ತದೆ, ಅಂದ್ರೆ ಟಾರಿ ಹೋಗ್ತದೆ.
ಬೊಳ್ಳ ಬಂದಿತ್ತು. ಈಗ ಸ್ವಲ್ಪ ನಿಂತಿದೆ.
ಅದಕ್ಕೆ ಈ ಮಣ್ಣೆಲ್ಲ ತೆಗೆದು ಒಂದು ಸೈಡ್ಗೆ ಹಾಕಿದ್ದು.
ಹೌದು, ಹೀಗೆ ಹಾಕಿದ್ದು ಶಂಖ ಹೂ, ಫುಲ್ ಶಂಖ ಹೂ ಉಂಟು ಇಲ್ಲಿ. ಮಳೆಯಿಂದಾಗಿ ಇಲ್ಲಿ ಎಂತಾಗಿದೆ ನೋಡಿ ಬರುವ. ಇಲ್ಲಿ ಇಲ್ಲಿ ನೋಡಿ ಅಂತೆ ಮಣ್ಣು ಫುಲ್ ಬಂದು ಇಲ್ಲಿಂದಾಗಿ ಹೋಗುದು ಫುಲ್ ಒಳಗೆ ಹೋಗ್ತಾ ಉಂಟು ಕಾಲು. ಎಂತಾದ್ರೂ ಬಿದ್ದಿದ.
ಈ ಮೆಣಸಿನ ಗಿಡ ನೆಟ್ಟದ್ದು ಅದೆಲ್ಲ ಬಗ್ಗಿ ಹೋಗಿದೆ ಎಂತ ನೋಡಿ ಹೀಗೆ ಆಗಿದೆ ಅದು, ಹೀಗಿದ್ದದ್ದು ಇದಕ್ಕೊಂದು ಕೋಲಿಟ್ಟು ಸರಿ ಮಾಡ್ಬೇಕಾಗ್ತದೆ.
ಮಳೆಗೆ
ಬೆಕ್ಕು ಕೂಡ ಬಂತು ಹಿಂದೆನೆ.
ಹಾ ಪಟ್ಟ.
ಇದು ಇದು ಚಿಕ್ಕದಂತ ಆಗಿದೆ ನೋಡಿ, ನೋಡ್ಲಿಲ್ಲ ಅದದ್ದು.
ಹಾ ನೋಡಿದ್ದು
ಇದು ನೋಡಿ, ಮೊನ್ನೆ ನಿಮಗೆ ತೋರಿಸಿದೆವು ನಾವು ಇದದ್ದು ಎಂಥದ್ದು ನುಗ್ಗೆಕಾಯ್ದು.
ನುಗ್ಗೆಕಾಯಿ.
ನುಗ್ಗೆ ಎಲ್ಲ ಹೂವನ್ನು ತೆಗ್ದಿದ್ದೇನೆ. ತೊಂಡೆಕಾಯ್ದು ನಾವು ನೆಟ್ಟದ್ದು, ಮಳೆ ಜಾಸ್ತಿ ಆಗಿ ಉಂಟಲ್ಲ ಅವತ್ತು ಎಲ್ಲ ಸತ್ತು ನೋಡಿ. ಅದ್ರ ಇದು ಮಾತ್ರ ಉಂಟು ಸ್ವಲ್ಪ. ಅದಕ್ಕೆ ನಾವೊಂದು ಕೋಲು ಇಟ್ಟದ್ದು, ಎಂಥದ್ದು ಇದು ಪೇಳದ್ದು, ಅದರಲ್ಲಿ ಪೇಳ ಆಗ್ತದೆ ನೋಡಿ. ಕೋಲಲ್ಲಿ ಕೂಡ ಚಿಗುರು ಬಂದು ಪೇಳ ಆಗ್ತದೆ.
ಪೇರಳೆ ಆಗಿದೆ ಕೋಲಲ್ಲಿ ಕೂಡ ನೋಡಿ.
ಕೋಲು ಕುತ್ತಿಟ್ಟದ್ದು ಹೀಗೆ, ಆದ್ರೆ ಪೇಳ ಆಗ್ತದೆ ಗೊತ್ತಿಲ್ಲ ಅಂತ ನನಗೆ ಫಸ್ಟ್ ಟೈಮ್ ನೋಡುದು.
ಇದು ತೊಂಡೆಕಾಯಿ ಇದು ಬಳ್ಳಿ ಹೋಗ್ಲಿಕ್ಕೆ ಕುತ್ತಿದ್ದು ಇದನ್ನು, ಈ ಕೋಲನ್ನು.
ಪೇಳ ಇದು ಒಂದು ಕೋಲನ್ನು
ಹಾಗೆ ಇದು ಇಷ್ಟು ಚಿಗುರಿರ್ಲಿಲ್ಲ, ಈಗ ನೋಡಿ ಪೇರಳೆ, ಇಲ್ಲಿ ಒಂದು ಪೇರಳ, ಇಲ್ಲಿ ಒಂದು ಪೇರಳ.
ಪೇಳ ಎರಡು ಪೇಳ ಆಗಿದೆ. ಹಾಗೆ ಪೇಳ ಆಗ್ತದೆ ಅಂತ ನಂಗೆ ಗೊತ್ತಿಲ್ಲ. ಅದರ ಗೆಲ್ಲಲ್ಲಿ
ಹಾ ಗೆಲ್ಲಲ್ಲಿ ಸಹ. ಅಲ್ಲಿ ಫ್ಲೈಟ್ ಹೋಗ್ತಾ ಉಂಟು ನೋಡಿ. ನೋಡಿ ಇಲ್ಲಿ ಫ್ಲೈಟ್ ಹೋಯ್ತು, ಮೋಡದೊಳಗೆ ಹೋಗಿ ಆಯ್ತು. ನೇರಳೆ ಗಿಡವನ್ನು ತಿನ್ನುವ ಹುಳ ನೋಡಿ, ಅದನ್ನೀಗ ಕಾಣ್ತು ನೋಡಿ ಇಲ್ಲಿ.
ಕಾಣ್ತದ? ಓ ಇಲ್ಲಿ ಇಲ್ಲಿ ಕಾಣ್ತದ?
ಹಾ ನೋಡಿ ಇಲ್ಲಿ,
ಅದು ಸೊಪ್ಪು ಎಲ್ಲ ತಿಂದು ಅರ್ಧ ಅರ್ಧ ತಿಂದು ಹಾಕಿದೆ ನೋಡಿ ಅಲ್ಲಿ.
ಅದನ್ನು ತೆಗಿಬೇಕೀಗ.
ತೆಗಿಬೇಕಲ್ಲ,
ಇದು ನೋಡಿ ಹುಳವನ್ನು ತೆಗೆಯುವ ಕಾರ್ಯಕ್ರಮ ಈಗ.
ಎಲ್ಲಿಂಟು?
ನೋಡಿ ಇಲ್ಲಿ ತೆಗಿತೇನೆ, ಇಲ್ಲಿಲ್ಲ ಅಲ್ಲ,
ಅಲ್ಲಿಲ್ಲ,
ಅದು ಸತ್ತಿದ ಅಂತ.
ಸಾತ್ಲಿ ಹಾಲೆಲ್ಲ ಜೀವ ಉಂಟದು ಮಂತ ಇಲ್ಲಿ ಇಲ್ಲಿ ಕಟ್ ಮಾಡ ಇದನ್ನು.
ಬೇಡ ಬೇಡ. ಹಾ ಬಿತ್ತು ಇಲ್ಲಿ.
ಏ ಬಿತ್ತು ಇಲ್ಲಿ
ಅದನ್ನು ಸಾಯಿಸ್ಬೇಕು, ಇಲ್ಲದ್ರೆ ಎಲ್ಲ ಹುಳ ತಿಂತದೆ ಈಗ. ಎಲ್ಲಿ ಉಂಟು ನಂಗೆ ಕಾಣುದಿಲ್ಲ.
ಇಲ್ಲಿ ಇಲ್ಲಿ ಜಗ ಜಿಗ ಅಂತ ಉಂಟು ಇಲ್ಲಿ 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 ಇಲ್ಲಿ.
ಹಾ ಹಾ ಖಂಡಿತ ಖಂಡಿತ. ಆ ಹುಳ ಉಂಟಲ್ಲ, ಇದು ನೇರಳೆ ಗಿಡಕ್ಕೆ. ಅದು ನೇರಳೆ ಗಿಡ ನಾವೇ ಅಂಗಡಿಯಿಂದ ತಂದದ್ದು ಉಂಟಲ್ಲ, ಅದು ಇದು ಅದ್ರ
ರೋಡ್ ಸೈಡ್ ಒಂದು ಮಾರಿಕೊಂಡು
ಹೀಗೆ ಅದು ಇದು ಮೊಳಕೆ ಬಂದದ್ದು, ಮೊಳಕೆ ಬಂದು ಗಿಡ ಆಗಿ ನಾವು ಅದನ್ನು ಇಲ್ಲಿ ನೆಟ್ಟದ್ದು. ಅದು ಬಂದಿದೆ ಹುಳಕ್ಕೆ ಬಾರಿ ಅಂಕರ ಆಗಿದೆ, ಎಲ್ಲ ಎಲೆಯನ್ನೆಲ್ಲ ತಿಂದು ಅದಕ್ಕೆ ತೆಗೆದು ಸಾಯಿಸಿದ್ದು. ಬರುದಿಲ್ಲ ವಂಶಗಳೇ, ಬನ್ನಿ ಬನ್ನಿ ಹೋಗುವ ಇನ್ನು ಮನೆಗೆ ಬನ್ನಿ. ಅಲ್ಲಿಲ್ಲ, ಆ ತೋಟದಲ್ಲಿ ಎಂತ ಇಲ್ಲ, ಬನ್ನಿ ಬನ್ನಿ.
ಸ್ವಲ್ಪ ಮಳೆ ಬಿಟ್ಟಿದೆ ಹಾಗೆಲ್ಲ ಬಂದಿದೆ.
ಬಂದಿದೆ, ಬನ್ನಿ ಬನ್ನಿ, ಇಲ್ಲಿ ಬನ್ನಿ ಬನ್ನಿ ಬೇಗ, ಎಲ್ರು ಬರ್ಬೇಕು. ಇಲ್ಲಿ ನೋಡುವನ ಅಂತ ಗಾಳಿ ಮಳೆಗೆ ಎಂತ ಬಿದ್ದಿದೆ ಅಂತ. ಇಲ್ಲಿ ಇದು ಮಾಡಲು ಇದಾಗಿದೆ, ಓವರ್ ಆಗಿದೆ, ಮಾಡಲು ಓವರ್ ಆಗಿದೆ.
ನೋಡಿ ಇದು ಸೇರೆ ಮರ ನೋಡಿ, ಇದನ್ನು ಪದಾರ್ಥ ಮಾಡ್ಲಿಕ್ಕೆ ಆಗ್ತದೆ. ಇದನ್ನು ಚಿಗುರನ್ನು ತೆಗೆದು ಬಿಸಿ ನೀರಲ್ಲಿ ಹಾಕಿ ಪದಾರ್ಥ ಮಾಡುದು. ಮತ್ತೆ ದೊಡ್ಡದು ಮರ ನೋಡಿ ಆಚೆ, ಅದು ದೊಡ್ಡದು ಸೇರೆ ಮರ. ಮೊದಲೆಲ್ಲ ಇದರದ್ದೆಲ್ಲ ಇದು ಸಾರೆಲ್ಲ ಮಾಡ್ತಿದ್ರು, ಈಗೆಲ್ಲ ಯಾರು ಮಾಡ್ತಾರಲ್ವಾ.
ಬಂದು ಹತ್ಲಿಕ್ಕೆ ಶುರುವೆ.
ಎಲ್ಲಿಂಟು? ಹಾಂ, ಬಿದ್ದರೆ ಮಾತ್ರ ಅದು ಇದಕ್ಕೆ ಬೀಳ್ತದೆ ಗುಂಡಿಗೆ.
ಅಲ್ಲಿ ಮಳೆ ಹನಿ ಬೀಳ್ತಾ ಉಂಟು.
ಅಲ್ಲಿಂದ ನೀರು ಕಾಣ್ತಾ ನಿಮಗೆ ಕೆಳಗೆ ಹೋಗುದು ಕಾಣುದಿಲ್ಲ.
ಗುಂಡಿ ನೋಡಿ, ಈಚೆ ಗುಂಡಿ ಇಲ್ಲಿ ಕಾಣುದಿಲ್ಲ.
ಹಾಂ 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 ಅಂಕು ಡೊಂಕು.
ಇದು ನೋಡಿ ಇಲ್ಲಿ ಫುಲ್ ಹತ್ತದ.
ಅದು ಯಾವ್ದದು? ಹಾಂ, ಇದು ಅದು ಅದು
ಒಂದು ಹೋಗುವಾಗ ಇನ್ನೊಂದು ಜೋಶಲ್ಲಿ ಬರುದು. ಇದು ತುಪ್ಪದ ಜೇನು ನೊಣವ ಅಂತ ಬರ್ತಾ ಉಂಟು ಈಚೆ.
ಹೌದಂತ ಚೀ ಟಿಂಗ್ ಅಂತ ಉಂಟು.
ಇದೆಂತ ಗೊತ್ತುಂಟು, ಇಲ್ಲಿ ಗುಂಡಿ ನೋಡಿ. ಹೀಗೆ ನಾವು ನಡ್ಕೊಂಡು ಬಂದು ಗೊತ್ತಿಲ್ಲದವರು ಹೀಗೆ ಉಂಟಲ್ಲ, ಹೀಗೆ ಉಂಟಲ್ಲ, ಇಲ್ಲಿಂದ ಸೀದಾ ಬಂದ್ರೆ ಗುಂಡಿಗೆ.
ಸೀದಾ ಬಂದ್ರೆ ಗುಂಡಿಗೆ.
ಇಲ್ಲಿ ನೋಡ್ಕೊಂಡು ಹೋಗ್ಬೇಕು ನೋಡಿ, ಇದು ಫುಲ್ ಗುಂಡಿ, ದೊಡ್ಡ ಗುಂಡಿ. ಇಲ್ಲಿ ನೋಡಿ ಮಳೆಗೆ ಬಾಳೆ ಗಿಡ ಎಲ್ಲ ಬಗ್ಗಿದೆ ಈಚೆ.
ಅಷ್ಟು ಗಾಳಿ ಮಳೆ.
ಮಳೆಗೆ ಫುಲ್ಲು ಕತ್ತಲಾಗಿದೆ.
ಅದು ಸಹ ಗಾಳಿ ಸಹ ಬರ್ತದೆ, ಗಾಳಿ ತುಂಬ ಬರುವಾಗ ಇಲ್ಲಿ ಬಾರ್ದು, ಹೋಗ್ಬೇಕು ನಾವು.
ಬರ್ತದೆ ಈಗ ಗಾಳಿ ಬಂದ್ರೆ ಫುಲ್ ಇದಾಗ್ತದೆ. ಈಗ ಬಾಳೆ ಗಿಡಗಳು ಬಿದ್ದಿದೆ ಮಳೆಗೆ. ಇನ್ನು ಈ ಚಂಡಮಾರುತದ ಎಫೆಕ್ಟ್ ಎಷ್ಟು ದಿನ ಉಂಟು ನೋಡ್ಬೇಕು. ಕತ್ತಲು ನೋಡಿ, ನಿಮಗೆ ಗೊತ್ತಾಗ್ತದೆ ಗೊತ್ತಿಲ್ಲ,
ಅದು ಗೊತ್ತಾಗಲಿ, ಮಧ್ಯಾಹ್ನ ಆಯ್ತು ಆದ್ರೂ ಕೂಡ
ಗೊತ್ತಾಗುದಿಲ್ಲ ನೋಡಿ. ನಮ್ಮ ಸಬ್ಸ್ಕ್ರೈಬರ್ ಕಳಿಸಿದ ಪರ್ಫ್ಯೂಮ್ ಇದು. ಅಂದ್ರೆ ಇದು ಪರ್ಫ್ಯೂಮ್ ಮತ್ತೆ ಇದರೊಟ್ಟಿಗೆ ಒಂದು ಸೋಪ್ ತಗೊಂಡಿದ್ದೇವೆ. 500 ರೂಪಾಯಿ ಆಗಿದೆ. ಅಂದ್ರೆ ಅವರದ್ದು ಬಿಸ್ನೆಸ್ ಅಂತೆ, ಹಾಗೆ ತಕೊಳ್ಳಿಕ್ಕೆ ಅಂತ ಹೇಳಿದ್ರು, ಈಗ ತಕೊಂಡೆವು. ಒಳ್ಳೇದುಂಟು ಪರ್ಫ್ಯೂಮ್. ಇದು ನೋಡಿ ಇಲ್ಲಿ, ಇದು ಪಟಾಕಿ.
ಎಂತದು
ಇದು ಯಾವಾಗ ಇಲ್ಲಿಟ್ಟದ್ದು?
ಬರ್ತಂತ
ಇದು ಪರ್ಫ್ಯೂಮ್, ಇದು ಪರ್ಫ್ಯೂಮ್ ಅಂತ ಹೇಳ್ತೇನೆ, ಪಟಾಕಿ.
ಅಲ್ಲ,
ಇದನ್ನು ಹೊಡೆಯುವ ಚಿಕ್ಕ ಚಿಕ್ಕ ಮಕ್ಕಳು.
ಅದು ಈ ವರ್ಷದ ಆಗಿರ್ಬೇಕು, ಇದು ಕಳೆದ ವರ್ಷದಲ್ಲ. ಅವಂದು
ಅದರೊಳಗೆ ಎಂಥದ್ದು ಓಪನ್ ಆಯ್ತು ಅದರೊಳಗೆ.
ಮಕ್ಕಳಿಗೆ ಬಿಸಾಡ್ಲಿಕ್ಕೆ ಅದು.
ಇದು ಅದರಿಂದ ಅದು ಇದಾಗಲಿ, ಇದರಲ್ಲಿ ಎಂಥದ್ದು ಇಲ್ಲ, ಎಂತ ಇಲ್ಲ.
ಅದು ಪುಟ್ಟು
ಮೂರು ಒಟ್ಟಿಗೆ ಬಿಸಾಡ್ತೇನೆ.
ಆಗ್ತದೆ. ಅಲ್ಲಿ ಮೊಳಕೆ ಬರಲಿಕ್ಕೆ ಇಟ್ಟದ್ದು. ಅಂದರೆ ಇದು ಗ್ಯಾಸ್ಟ್ರಿಕ್ ಆಗ್ತದೆ ನೋಡಿ ಜಾಸ್ತಿ. ಅವ್ರು ಮೊಳಕೆ ಬರಿಸಿ ಇದು ಬಟಾಣಿ ಎಲ್ಲ ಪದಾರ್ಥ ಮಾಡಿದರೆ ಅದು ಗ್ಯಾಸ್ಟ್ರಿಕ್ ಆಗುದಿಲ್ಲ. ಅದಕ್ಕೆ ಬೇಕಾಗಿ ನಾವು ಮೊಳಕೆ ಬರಿಸಿಕೆ ಇಟ್ಟು ಪದಾರ್ಥ ಮಾಡುದು ಇವತ್ತು. ಈ ರೀತಿ ಬಂದೆ ಅದು. ಇದು ಎಂಥದ್ದು ಹಳದಿ ಇದ್ದು ಗ್ರೀನ್. ಹಾಂ,
ಹಸಿರು ಹಸಿರು ಇರ್ತದೆ ಅಲ್ಲ ಬಟಾಣಿ, ಅದೇ ರೀತಿ ಹಳದಿ ಬಟಾಣಿಯನ್ನು ಮೊಳಕೆ ಬರಿಸ್ಲಿಕ್ಕೆ ಇಟ್ಟದ್ದು. ಹೀಗೆ ಮಾಡುದ್ರಿಂದ ಗ್ಯಾಸ್ಟ್ರಿಕ್ ಆಗುದಿಲ್ಲ ಯಾರಿಗಾದ್ರೂ ಗ್ಯಾಸ್ಟ್ರಿಕ್ ಇದ್ರೆ.
ಜಾಸ್ತಿ ಬಟಾಣಿ ಪದಾರ್ಥ ಎಲ್ಲ ಜಾಸ್ತಿ ಜನ ತಿನ್ನುದಿಲ್ಲ. ಬಟಾಣಿ, ಅಲಸಂಡೆ ಬೀಜ, ಬೇರೆ ಬೇರೆ ಬೀಜಗಳು ಉಂಟಲ್ಲ, ಅದನ್ನು ನೀವು ಮೊಳಕೆ ಬರಿಸಿ ಪದಾರ್ಥ ಮಾಡಬೇಕು, ಗ್ಯಾಸ್ಟ್ರಿಕ್ ಆಗುದಿಲ್ಲ.
ಆಗುದಿಲ್ಲ. ನೋಡಿ, ಇದು ಮನಿ ಪ್ಲಾಂಟ್, ನಿಮಗೆ ಗೊತ್ತಿರ್ಬೋದು. ಇದು ಅಕ್ಕ ಅಲ್ಲಿ ಇಲ್ಲಿ ಇಟ್ಟದ್ದು. ಇದು ಹೇಗೆ ಇಡುದಂತ ಹೇಳಿದ್ರೆ, ಇದ್ರಲ್ಲಿ ನೋಡಿ ಈ ರೀತಿ ಬಾಟ್ಲ್, ಇದು ಕುಪ್ಪಿದ್ದು ಗ್ಲಾಸ್ ಇದ್ದು.
ನೀರು ಕಡಿಮೆ ಆಗಿದೆ, ನೀರು ಕಡಿಮೆ ಆಗಿದೆ ಅಲ್ಲ.
ಕಡಿಮೆ ಆಗಿದೆ ನೋಡಿ.
ಹಾಂ ಹಾಂ, ಇಲ್ಲಿ ಸಹ ಹೌದು.
ಇದರಲ್ಲಿ ನೀರು ಇಲ್ಲಿ ತನಕ ಇತ್ತು, ಇಲ್ಲಿ ತನಕ ನೀರು ಹಾಕಿ ಅದನ್ನು ಬಳ್ಳಿಯನ್ನು ಇಡಬೇಕು.
ಈಗ ಇಲ್ಲಿ ಏನಾಗ ಉಂಟು. ಹಾಂ,
ಈಗ ನೀರು ಖಾಲಿಯಾಗಿದೆ, ನೀರು ವಾಪಸ್ ಹಾಕ್ಬೇಕು. ನೀರು ಖಾಲಿ ಆದ ಹಾಗೆ ಹಾಕ್ಬೇಕು ನೋಡಿ
ಹಾಕುವ ನೋಡಿ. ಈ ರೀತಿ ಬೇರು ಬಂದಿದೆ ನೋಡಿ ಇಲ್ಲಿ, ಈ ರೀತಿ ಬೇರು ಬರ್ತದೆ. ಹಾಂ, ಚಂದ ಮಾಡಿ ಎಷ್ಟು ಉದ್ದ ಬೇರು ಬಂದಿದೆ.
ಹೀಗೆ. ಒಳಗೆ ಹಾಕಿ. ಅದು ನೀರಲ್ಲಿದ್ದು ಬೇರು ಬಂದಿದೆ.
ಹಾಂ,
ಈ ಗಿಡ ನೀರಲ್ಲಿ ಸಹ ಬೆಳೀತದೆ, ಮಣ್ಣಲ್ಲಿ ಕೂಡ ಬೆಳೀತದೆ. ಮಣ್ಣಲ್ಲಿ ಆದ್ರೆ ಅದು ಕೆಳಗೆ ಕೆಳಗೆ ಹೋಗ್ತದೆ. ಅದು ಗಿಡ ಹೀಗೆ ಕೆಳಗೆ ಹೋಗ್ಬಾರ್ದು, ಹೀಗಿದ್ರೆ ಮೇಲೆ ಮೇಲೆ ಹೋಗ್ಬೇಕು ಇದು.
ಅದಕ್ಕೆ ಸ್ವಲ್ಪ ನೀರು ಹಾಕುವಲ್ಲ.
ನೀರು ಹಾಕ್ಬೇಕು. ಎಲ್ಲ ಬಾಟ್ಲಿದು ಖಾಲಿ ಆಗಿದೆ ಅಂತ ನೋಡಿ ಈ ರೀತಿ. ನಿಮ್ಗೆ ಯಾರಿಗಾದ್ರೂ ಪ್ಲಾಸ್ಟಿಕ್ ಬಾಟಲ್ ಇಡ್ಬೋದಲ್ಲ?
ಇಲ್ಲ, ಗೊತ್ತಿಲ್ಲ, ಅದು ಪ್ಲಾಸ್ಟಿಕ್ ಬಾಟಲ್
ಹೌದಲ್ಲ ನೋಡಿ, ಇದ್ರದ್ದು ನೀರು ಖಾಲಿ ಆಗಿದೆ. ನೀರು ಖಾಲಿ ಆಗುವಾಗ ಹಾಕ್ಬೇಕು. ಕೆಲವೊಂದ್ಸಲ ಕೆಳಗೆ ಹೋಗುವಾಗ ಇದು ಮಾಡ್ಬೇಕು, ನೋಡಿಕೊಂಡು ಹಾಕ್ಬೇಕು.
ಹೀಗೆ ಈ ರೀತಿ ನೀರು ಹಾಕಬೇಕು.
ಇದು ಮನಿ ಪ್ಲಾಂಟ್ ನಿಮ್ಗೆ ನರ್ಸರಿಯಲ್ಲಿ ಅಲ್ಲೆಲ್ಲ ಸಿಗ್ತದೆ. ಈ ಇಂಥ ಗಿಡಗಳೆಲ್ಲ ಇದ್ರೆ ಭಾರಿ ಒಳ್ಳೇದು ಮನೆಯೊಳಗೆ.
ಅದು ನೀರು ಕಡಿಮೆ ಆದರೆ ವಾಪಸ್ ಹಾಕಿದ್ರೆ ಆಯ್ತು. ನೀರಿಗೆ ಕಡಿಮೆ ಆಯ್ತು, ಬೇರೆಲ್ಲ ಈಗ ಬಂದದ್ದು ಮೇಲೆ ಬಂದದ್ದು.
ಅದನ್ನ ಒಳಗೆ ಹಾಕಿ. ಹಾಗೆ ನಿಮ್ಗೆ ಯಾರಿಗಾದ್ರೂ ಮನಿ ಪ್ಲಾಂಟ್ ಎಲ್ಲ ಬೆಳೆಸ್ಬೇಕು ಅಂತಿದ್ರೆ ಈ ರೀತಿ ಬೆಳೆಸಿ, ನೀರು ಹಾಕಿ ಇಡಿ.
ಕುಪ್ಪಿ ಇಂಥದ್ದೇ ಆಗ್ಬೇಕಂತಿಲ್ಲ, ಬೇರೆ ಕುಪ್ಪಿ ಕೂಡ ಆಗ್ತದೆ.
ಕರೆಂಟ್ ಹೋಯ್ತು.
ಕರೆಂಟ್ ಹೋಯ್ತು,
ಬೇರೆ ಬಾಟಲ್ಸ್ ಆಗ್ತದೆ. ಇದು ಪ್ಲಾಸ್ಟಿಕ್ ಅಲ್ಲಿ ಆಗ್ತದಾ ಇಲ್ವಾ ಗೊತ್ತಿಲ್ಲಲ್ಲ, ಪ್ಲಾಸ್ಟಿಕ್ ಬಾಟಲಲ್ಲಿ.
ಪ್ಲಾಸ್ಟಿಕಲ್ಲಿ ಗೊತ್ತಿಲ್ಲ.
ಇದು ಗ್ಲಾಸ್ ಬಿದ್ದರೆ ಹೊಡಿತದೆ, ಜಾಗ್ರತೆ ಇರಬೇಕು.
ನೀರು ಹಾಕಿದ್ರೆ ಆಯ್ತು, ಕಡಿಮೆ ಆಗ್ತದೆ. ಒಂದು ವಾರಕ್ಕೊಮ್ಮೆ ನೀರು ಹಾಕಿದ್ರೆ ಆಯ್ತು.
ಇಲ್ಲದ್ರೆ ಕಡಿಮೆ ಆಗ್ತದೆ.
ಇದರಲ್ಲಿ ನೀರು ಕಾಣುದಿಲ್ಲ ನನಗೆ.
ಸ್ವಲ್ಪ ಹಾಕಿ.
ಇದರಲ್ಲಿ
ಹಾಗೆ ಇದು ಮತ್ತೆ ನೀವು ಎಲ್ಲಿ ಮೇಯ್ನ್ ಆಗಿ ನಾನು ಕಿಚನ್ ಅಲ್ಲಿ ಹೇಳೋದು, ಇಡುವಾಗ ಜಾಗ್ರತೆ. ಯಾಕೆಂತ ಹೇಳಿದ್ರೆ ಇಲ್ಲಿ ಬೆಂಕಿಯ ಫ್ಲೇಮ್ ಬರ್ತಾ ಬೆಂಕಿಯ ಫ್ಲೇಮ್ ಬರುವ ಕಡೆ ಇಡಬೇಡಿ. ಅದು ಎಲ್ಲಾದ್ರೂ ಇದು ನೋಡಿ, ಇಲ್ಲಿ ಮೊನ್ನೆ ಆಗಿರ್ಬೇಕು. ಇದು ಯಾಕೆ ಹೀಗೆ ಆಗಿದೆ ಗೊತ್ತಿಲ್ಲ.
ಜಾಸ್ತಿ
ಇದು ಬೆಂಕಿಯ ಫ್ಲೇಮ್ ತಾಗಿದೆ ಆಗಿರ್ಬೇಕು ನೋಡಿ ಈ ರೀತಿ.
ಅದು ಗ್ಯಾಸ್ ಆಗಿರ್ಬೇಕು.
ಈಗ ಅದನ್ನು ಆಚೆ ತಿರುಗಿಸಿಡೋದು.
ಅದು ಸ್ವಲ್ಪ ಹತ್ರ ಉಂಟಲ್ಲ
ಇದನ್ನು ಗ್ಯಾಸನ್ನು ಸ್ವಲ್ಪ ಈಚೆ ಎಳೆದಿಡ್ಬೇಕು. ಗ್ಯಾಸ್ ಬೆಂಕಿಗೆ ತಾಗುವಾಗ ಇಡಬೇಡಿ ಕಿಚನ್ ಅಲ್ಲಿ ಇಡುದಾದ್ರೆ. ಕಡಿಮೆ ಆಗಿದೆ ನೋಡಿ ಇದು ನೀರು
ನೋಡಿ, ಈ ರೀತಿ ಎಲ್ಲ ಇದರಲ್ಲಿ ಕಾಣ್ತದೆ ಎಷ್ಟು ನೀರು ಹಾಕಿ ಇಡ್ಬೇಕು.
ಕಾಣ್ತದೆ. ಮತ್ತೆ ನೀವು ಬಾಟಲ್ ತಗೊಳ್ಳುವಾಗ ಇಂಥದ್ದು ಸ್ವಲ್ಪ ಪ್ಲೇನ್ ತಗೊಳ್ಳಿ. ಕಲರ್ ಅಂದ್ರೆ ಬ್ಲ್ಯಾಕ್ ಹಾಕಿದ್ರೆ ಗೊತ್ತಾಗುದಿಲ್ಲ ನೀರು ಖಾಲಿ ಅದು. ಇಂಥದ್ದು ಚಂದ ಗೊತ್ತಾಗುದು ಇದು.
ಇದು ಸಹ ಗೊತ್ತಾಗುದಿಲ್ಲ ನೋಡಿ, ಇದೆಲ್ಲ ಗೊತ್ತಾಗುದು ಇದು.
ಇನ್ನು ಈ ಮಳೆಗೆ ಯಾರಿಗೆ ತೊಂದರೆ ಆಗುದು ಬೇಡ, ಯಾರಿಗೂ ಸಹ ತೊಂದರೆ ಆಗದಿದ್ರೆ ಸಾಕು. ಹಾಗೆ ಜೋರು ಮಳೆ ಗಾಳಿ ಅಲ್ಲ ಅಲ್ಲ, ಎಂತಾದ್ರೂ ಹಾಗೆ ಆಗ್ತದೆ. ನನಗೆ ಅನಿಸೋ ಪ್ರಕಾರ ಇದೇ ಲಾಸ್ಟ್ ಮಳೆ ಅಂತ ಅನಿಸ್ತದೆ. ಯಾಕೆಂತ ಒಮ್ಮೆ ಮತ್ತೆ ಹೀಗೆ ಮಳೆ ಬಂದ್ರೆ ಮತ್ತೆ ಬರುದೇ ಇಲ್ಲ, ಬಿಸಿಲೇ, ತುಂಬಾ ಬಿಸಿಲು. ಇನ್ನು ಮಳೆ ಬರ್ಬೇಕಾದ್ರೆ ಮಳೆಗಾಲಕ್ಕೆ ಕಾಯ್ಬೇಕು. ಕೆಲವು ಸಲ ಚಂಡಮಾರುತ ಬಂದ್ರೆ ಹಾಗೆ ಚಂಡಮಾರುತ ಬಂದ್ರೆ ನಮ್ಮ ಆಚೆ ಎಲ್ಲ ಹೀಗೆಲ್ಲ ಆಗಿದೆ ನೋಡಿ.
ಅದು ಇದು ಒಂದು ಎಂತದು ಚಂಡಮಾರುತ ಬಂತು
ತೋಟದಲ್ಲಿ ಕೆಲವೊಂದು ಗಿಡ ಬಿದ್ದಿದೆ. ಇನ್ನು ಗಾಳಿ ಬರುವಾಗ ಎಂತ ಆಗ್ತದೆ ನೋಡ್ಬೇಕು, ನೋಡುವ. ಹಾಗೆ ಹಾಗೆ ಇವತ್ತಿನ ವಿಡಿಯೋ ಕೂಡ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊಳ್ತೇವೆ. ಎಲ್ಲರೂ ಖುಷಿಯಾಗಿದೆ ಅಂತ ಹೇಳ್ತೇನೆ. ಮುಂದಿನ ವಿಡಿಯೋದಲ್ಲಿ ಸಿಗುವ. ಬಾಯ್.